ನಮ್ಮ ಚಂದ್ರಾರೆಡ್ಡಿ ಬಳಗದ ವತಿಯಿಂದ ಒಂದು ಅರ್ಥಪೂರ್ಣವಾಗಿ ಒಂದು ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಪೂಜೆ ನಿಕಚಪಾಯ.
ಹಾಗೂ ಬೆಳಗ್ಗೆನೆ ನಾವು ರಾಮನ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲನ್ನು ಕೊಡುವ ಮೂಲಕ ಮತ್ತು ಈ ಅನ್ನದಾನವನ್ನು ಇಲ್ಲಿ ಏರ್ಪಡಿಸಿದ್ದೀವಿ. ಹಾಗೆ ಅವರಿಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಕೋರೋದಂದರೆ, ಅವರಿಗೆ ಇನ್ನು ನಮ್ಮಂಥ ಎಷ್ಟೋ ಯುವಕರಿಗೆ ಆದರ್ಶವಾಗಿರಬೇಕು. ಅವ್ರು ನಮ್ಮಂಥ ಈ ಥರ ಇನ್ನೂ ಅನೇಕ ಯುವಕರನ್ನ ಈ ಬಂಗಾರಪೇಟೆಯಲ್ಲಿ ಬೆಳೆಸಬೇಕು. ಅವರ ಒಂದು ಆದರ್ಶ ನಾವೆಲ್ಲ ಪಾಲಿಸ್ತೀವಿ ಅಂತ ಹೇಳಿ, ಅವ್ರಿಗೆ ದೇವರಲ್ಲಿ ಇನ್ನೂ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ನೀಡಲಿ ಅಂತೇಳಿ ನಾವು ಈ ಕಾರ್ಯಕ್ರಮ ಮಾಡ್ತೀವಿ. ಹಾಗೆ ಅವರಿಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾವು ಕೋರೋದಂದರೆ, ಅವರಿಗೆ ಇನ್ನು ನಮ್ಮಂಥ ಎಷ್ಟೋ ಯುವಕರಿಗೆ ಆದರ್ಶವಾಗಿರಬೇಕು. ಅವ್ರು ನಮ್ಮಂಥ ಈ ಥರ ಇನ್ನೂ ಅನೇಕ ಯುವಕರನ್ನ ಈ ಬಂಗಾರಪೇಟೆಯಲ್ಲಿ ಬೆಳೆಸಬೇಕು. ಅವರ ಒಂದು ಆದರ್ಶ ನಾವೆಲ್ಲ ಪಾಲಿಸ್ತೀವಿ ಅಂತ ಹೇಳಿ, ಅವ್ರಿಗೆ ದೇವರಲ್ಲಿ ಇನ್ನೂ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ನೀಡಲಿ ಅಂತೇಳಿ ನಾವು ಈ ಕಾರ್ಯಕ್ರಮ
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNews Kannada.